Welcome back to my new vlog. ನಾನು ಆಲ್ರೆಡಿ 12:10ರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಇವಾಗ ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದೀವಿ. ಏನಕ್ಕಂದರೆ ಮಾತಾಡ್ದೊಡಮ್ಮ.
ಹಾಯ್.
ದೊಡಮ್ಮ ಹಾಯ್ ಬಿಟ್ಬಿಟ್ಟು ನಿನ್ನ ಅಮ್ಮ ಏನಾರ ಮಾತಾಡೋ ಬೇರೆ.
ಏನ್ ಮಾತಾಡೋಣ ಬನ್ನಿ, ಫಿಲಮ್ಗೆ ಹೋಗ್ತಾ ಇದ್ದೀವಿ.
ಯಾವುದು?
ಯಾವ್ದು ಅಲ್ಲಿ ಹೋದ್ಮೇಲೆ
ನಮ್ಮ ದೊಡ್ಡಮ್ಮವ್ರಿಗೆ ಯಾವುದೂ ಗೊತ್ತಿಲ್ಲ. ರಾಕ್ ಲೈನ್ಗೆ ಹೋಗ್ತಾ ಇದ್ದೀವಿ ಏಳು ಮಲೆಗೆ.
ರಾಕ್ ಲೈನ್ ಮಾಲ್ಗೆ ಹೋಗ್ತೀವಿ.
ಆ ಫಿಲ್ಮ್ ಯಾವುದು ಅಂತ ನಿಂಗೆ ಗೊತ್ತಿಲ್ಲ. ಫಸ್ಟು ಭಾರತಿಗೆ ಹೋಗೋಣ ದಾಸರಳ್ಳಿ ಥಿಯೇಟರ್ಗೆ ಅಂದ್ಕೊಂಡು, ಅಲ್ಲೂ 120 150 ಐತೆ ಟಿಕೆಟು. ರಾಕ್ ಲೈನ್ ಅದು 150 ಐತೆ. ಅದಕ್ಕೆ ಸರಿ ರಾಕ್ ಲೈನ್ಗೆ ಹೋಗೋಣ ಮಾಲ್ಗೆ. ನಿಧಾನ. ನಾನು ಯಾವಾಗಲೂ ಮಾಲಲ್ಲಿ ಥಿಯೇಟ್ರಲ್ಲಿ ಹೋಗಿರೋದಷ್ಟೇ, ಮಾಲಲ್ಲಿ ಯಾವಾಗಲೂ ಫಿಲ್ಮ್ಗೆ ಹೋಗಿಲ್ಲ. ನನ್ನ ತಂಗಿ ನಮ್ಮ ದೊಡ್ಡಮ್ಮ ಹೋಗಿದ್ದಾರೆ ಮಾಲಲ್ಲಿ, ನಾನು ಯಾವಾಗಲೂ ಹೋಗಿಲ್ಲ. ಅದಕ್ಕೆ ಸರಿ ಮಾಲಲ್ಲಿ ಫಸ್ಟ್ ಟೈಮ್ ಅಲ್ವಾ, ಇನ್ನು ಅಮ್ಮ ಸುಮಕ್ಕ ಅವರು ಹೋಗಿರಲ್ಲ ಮಾಲಲ್ಲಿ, ಅದಕ್ಕೆ ಎಲ್ಲ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಟೈಮ್ ಆಗೋಯ್ತು, ಯಾಕಂದರೆ ನಾವಿಲ್ಲಿ ಬಸ್ ಹಿಡಿದು ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ಟ್ರಾಫಿಕ್ ಇರುತ್ತಲ್ವ. 12:50ಕ್ಕೆ ಶೋ ಇರೋದು, ನಾವು ಅಟ್ಲೀಸ್ಟ್ 12:40ಕ್ಕೆ ಅಲ್ಲಿ ರೀಚ್ ಆಗಿ ಟಿಕೆಟ್ ತೊಗೋಬೇಕು ಅನಿಸುತ್ತೆ. ನೋಡೋಣ ಬನ್ನಿ ಫಿಲ್ಮ್ ಎಲ್ಲ ಹೇಗಿರುತ್ತೆ ಅಂತ ಹೇಳಿ. ಏನಂತ ಹಾಂ ಮಾತಾಡ್ತಿಲ್ವಾ?
ಫೋನಲ್ಲಿ.
ಅಲ್ಲಿ ರೀಚ್ ಆದೋ ಕರೆಕ್ಟ್ ಟೈಮಿಗೆ ರೀಚ್ ಆಗಿದ್ದೀವಿ. 12:40ಕ್ಕೆ ರೀಚ್ ಆಗಿದ್ದೀವಿ. ನಾವು ಬಂದು 2 ಮಿನಿಟ್ಸ್ ಆಯಿತು. ಕೌಂಟ್ರಲ್ಲಿ ಯಾರೂ ಇಲ್ಲ, ಕೌಂಟ್ರಲ್ಲಿ ಯಾರೂ ಇಲ್ಲ. ಕೇಳಿದ್ದಕ್ಕೆ ಯಾರೋ ಒಂದು ಪರ್ಸನ್ ಇದ್ದಾರೆ, ವಾಶ್ರೂಮ್ಗೆ ಹೋಗಿದ್ದಾರೆ, ಒಂದು 2 ಮಿನಿಟ್ಸ್ ಬರ್ತಾರೆ ಅಂತ ಹೇಳಿದ್ರು. ಇವ್ರ ಅವಸ್ಥೆ ನೋಡಿ, ಇಲ್ಲಿ ಇಲ್ಲೇ ಕೂತ್ಕೊಂಡವ್ರೆ ಎಲ್ಲವ. ನಾನು ಮಾತ್ರ ದುಡ್ಡು ಇಟ್ಕೊಂಡು ಇಲ್ಲಿ ವೆಯ್ಟಿಂಗು. ನಮ್ಮ ಅಣ್ಣ ದುಡ್ಡು ಕೊಟ್ಟಿದ್ರು ಫಿಲ್ಮ್ಗೆ ಹೋಗಿ ಅಂತ ಹೇಳಿ, ಅವ್ರು ಬರಲಿಲ್ಲ. ದೊಡ್ಡಮ್ಮ ಕೈಲಿ ದುಡ್ಡು ಕೊಟ್ಟಿದ್ರು, ದೊಡ್ಡಮ್ಮ ನನ್ನ ಕೈಲಿ ಕೊಡ್ತು, ಅದೆಷ್ಟು ಟಿಕೆಟು ಕೇಳ್ಬಿಟ್ಟು ತಗೋ ಅಂತ. ಸೊ ನಾವು ಆನ್ಲೈನಲ್ಲಿ ನೋಡಿದಾಗ 150 ಇತ್ತು. ಅವ್ರು ಬರಲಿ ಅಂತ ಸೊ ವೆಯ್ಟ್ ಮಾಡ್ತಾ ಇದ್ವಿ. ಇವಾಗ ಫಿಲ್ಮ್ಗೆ ಹೋಗಿ ಫಿಲ್ಮ್ ನೋಡ್ಕೊಂಡು ಹೇಗಿತ್ತು ಫಿಲ್ಮು ಅಂತ ನಾನು ಮೇ ಬಿ ಕರೆಕ್ಟಾಗಿರೋ ರಿವ್ಯೂ ಕೊಡ್ತೀನಿ. ಸುಳ್ಳು ಹೇಳಲ್ಲ, ಏನೂ ಇಲ್ಲ. ಚೆನ್ನಾಗಿದ್ರೆ ಚೆನ್ನಾಗಿತ್ತು, ಇಲ್ಲಾಂದ್ರೆ ಇಲ್ಲ ಅಂತ. ಯಾಕಂದರೆ ಕೆಲವೊಬ್ರು ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಸ್ಕೊತಾ ಇದ್ದಾರೆ, ಅದಕ್ಕೋಸ್ಕರ. ಯಾಕಂದರೆ ನನಗೊಂದು ಫೇಕ್ ಪ್ರಮೋಷನು ಕೂಡ ಬಂದಿತ್ತು, ಫಿಲ್ಮ್ ಬಗ್ಗೆ ಏನೋ ಹಾಕಬೇಕು ಅಂತ, ಯಾವುದು ಏನು ಅಂತ ಬೇಡ, ಈಗೆಲ್ಲ ಒಂದು 3 ತಿಂಗಳು ಹಿಂದೆನೇ ಬಂದಿತ್ತು. ಸೊ ನಾನು ಅದು ಯಾವುದು ಮಾಡಲಿಲ್ಲ, ಬೇಡ ಅಂತ ಹೇಳಿ. ಕೃತು ಹೋಗ್ಬಾರ್ದು ಕಣೆ, ಬೈತಾರೆ. ಹೆಂಗೆ ಆಡ್ತಾವಳೆ, ಅವ್ರ ಚಿಕ್ಕಮ್ಮಂದು ರಿಬ್ಬನು, ಅವ್ರ ಚಿಕ್ಕಮ್ಮಂದು ಕ್ಲಿಪ್ ಅಪ್ಪ ಎಲ್ಲ ಹಾಕೋ ಬಂದವಳೆ, ಗೊಂಬೆ ಥರ ಏನೋ ಕಾಣ್ತಾವಳೆ. ಏಯ್ ಕೃತು, ಯಾಕಮ್ಮ ಹಿಡ್ಕೊಂಡು ಕಟ್ಟಾಕೋತಾರೆ ಬುಡೆ, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ, ಅಂಕಲ್ ಬರ್ತಾರೆ, ಕ್ಲೋಸ್ ಮಾಡಿ. ಒಂದು 10 ನಿಮಿಷನೇ ವೆಯ್ಟ್ ಮಾಡ್ದೋ. ನಮ್ಮ ದೊಡ್ಡಮ್ಮ ಏ ಲೇಟ್ ಆಗಲ್ವ ಶೋಗೆ, ಇನ್ನೇನು ಸ್ಟಾರ್ಟ್ ಆದಮೇಲೆ ಹೋಗೋದಾ ಬಾ, ದಾಸರಳ್ಳಿಗೆ ಹೋಗೋದಾ ಅಂತ ಅಂತು. ಭಾರತಿ ಥಿಯೇಟರ್ಗೆ ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟ್ರಲ್ಲಾಗತ್ತೆ ತಾಳು ಅಂತ. ನಾನು ಜೆಂಟ್ಸ್ ಅಂದ್ಕೊಂಡೆ. ಮೋಸ್ಟ್ಲಿ ಜೆಂಟ್ಸ್ ಆಗಿದ್ದಿದ್ರೆ ಏನು ನೀವು ಶೋ ಸ್ಟಾರ್ಟ್ ಆಗೋ ಟೈಮಲ್ಲೇ ಇಲ್ವಲ್ಲ, ಇನ್ನೇನು ನಾವು 10 ಮಿನಿಟ್ಸ್ ಬೇಗ ಬಂದ್ರೂ ಟಿಕೆಟ್ ತೊಗೊಳಕ್ಕಾಗ್ತಾ ಇರಲಿಲ್ಲ, 10 ಮಿನಿಟ್ಸ್ ವೆಯ್ಟ್ ಮಾಡಿದ್ದೀವಿ ಅಂತ ಹೇಳಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿದ್ದಿದ್ದು ಲೇಡೀಸು, ಇನ್ನು ಹುಡುಗಿ. ಸೊ ಅರ್ಥ ಆಯಿತು, ವಾಶ್ರೂಮ್ಗೆ ಹೋದರೆ ಅದೇ ಹುಡುಗಿರಿಗೆ ಏನೇನೋ ಸಮಸ್ಯೆಗಳಿದ್ದೇ ಇರುತ್ತಲ್ವ, ಹಾಗಾಗಿ ನಾನು ಏನೂ ಮಾತಾಡಲಿಲ್ಲ.
ಟಿಕೆಟ್ ಕೊಡಿ ಅಂತ ಹೇಳಿದೆ. 900 ಅಂತ ಅಂದರು. ಒಂದೇ ಲೈನಲ್ಲಿ ಆರು ಜನಕ್ಕೆ ಕೊಡಿ ಅಂತ ಹೇಳಿದೆ. ನಾನು ಅಂದ್ಕೊಂಡೆ ಸ್ವಲ್ಪ ರಶ್ ಇರುತ್ತೆ ಅಂತ. ಬಟ್ ಇದು ರಿಲೀಸಾಗಿ ಆಲ್ರೆಡಿ ತುಂಬ ದಿನ ಆಯ್ತಲ್ವ, ಹಾಗಾಗಿ ನಮಗೆ ಹೋಗ್ತಿದ್ದಂಗೆ ಒಂಥರ ಶಾಕ್ ಆಯಿತು. ಏನು ಅಂತ ಹೇಳಿ ನೀವು ಮುಂದೆ ಸ್ಕಿಪ್ ಮಾಡ್ದೇ ನೋಡಿ. ಸೊ 1000 ರುಪೀಸ್ ಕೊಟ್ಟೆ, 100 ರುಪೀಸ್ ಕೊಟ್ಟರು. ನಾನು ಟಿಕೆಟ್ ನಾನು ಇಟ್ಕೊಂಡು ಕೇಳ್ತಾ ಇದ್ದೆ ಎಷ್ಟನೇ ಫ್ಲೋರು ಅಂತ. ಯಾಕಂದರೆ ನಾನು ಫಸ್ಟ್ ಟೈಮ್ ಬಂದಿರೋದು ಮಾಲ್ಗೆ. ಹಾಗಾಗಿ ಈಚೆ ಕಡೆಯಿಂದ ನೋಡಿದ್ದೆ ರಾಕ್ ಲೈನ್ ಮಾಲು, ಇದೇ ಫಸ್ಟ್ ಬಂದಿರೋದು.
ಕೈ ಹಿಡ್ಕೋಬಾರ್ದು ಎಲ್ಲವಕ್ ನಾವು. ಏನೋ ಒಂಥರ ಸ್ಮೆಲ್ ಅಲ್ವಾ ಲಿಫ್ಟಲ್ಲಿ? ಬಿಡು ಮಗಳೇ, ಅಲ್ಲಿ ಮುಟ್ಬೇಡ.
ಬೇರೆ ಹೇಳ್ತಾರೆ.
ಥು, ಏ, ಅದು ಏನ್ ಮಾತಾಡ್ತಿದ್ದೋಡಮ್ಮ, ಹಳ್ಳಿ ಬುದ್ಧಿ ಬಿಡಲ್ವಲ್ಲ ಮಾಲಿಗೆ ಬಂದ್ರು.
ಮತ್ತೆ
ಮ್ಯಾಕ್ ಹೋಯ್ತದೋ ಕೆಳಕ್ ಹೋಯ್ತದೋ ಇದು?
ಮೂರನೇ ಫ್ಲೋರ್ ಹೊಡಿ. ಮೂರು ಕೊಡಿನಿ.
ಮೂರಕ್ಕೆ ಹೊಡೆದಿದ್ದು ನಾನು. ಮೂರೇ.
ಯಾಕೆ ಚಿನ್ನಿ ಬೆಳಗ್ಗೆಯಿಂದ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ?
ಐತೆ ಕೃತು ಫಿಲ್ಮು? ಕೃತು ಹೆಂಗದೆ? ಕೃತು ಭಯ ಆಯ್ತೈತಂತೆ, ಮನೆಗೆ ಹೋಗೋಣ ಬಾ ಅಂತ ಅವಳೆ ಫ್ರೆಂಡ್ಸ್. ಈಗ ಅರ್ಧ ಮುಗೀತು. ಸೊ ಕೃತು ಎಲ್ಲ ವಾಶ್ರೂಮ್ ಹೋಗಬೇಕು ಅಂದರು, ಕರ್ಕೊಂಡು ಹೋಗ್ತಾ ಇದ್ದೀನಿ. ಪುನಿಯಣ್ಣ ಇವತ್ತು ಪ್ರಭಾಂಟಿದು ವರ್ಷದ ಕಾರ್ಯ, ಪೂಜೆ ಮಾಡೋಕೆ ಬನ್ನಿ ಅಂತ. ಅದೇ ಬೆಂಗಳೂರಿಗೆ ಬಂದೈತೆ ಕನ್ನಡ, ಇಲ್ಲಿ ಫಿಲಮ್ಗೆ ಬಂದಿದ್ದು ಒಂದು ಸರಿ ನೋಡಿ ಅಂದ್ಬಿಟ್ಟು ಕಟ್ ಮಾಡ್ತು. ನಡಿ ಬಂಗಾರಿ.
ಜೀವ ಬೆಳಗಿದೆ
ಹೇಗಿತ್ತು ಅಂತ ಕೇಳೋಣ. ಅಕ್ಕ, ಫಿಲಮ್ ಹೆಂಗಿತ್ತಕ್ಕ? ನಾನು ಎರಡು ಸಲ ಅತ್ತೆ ಫ್ರೆಂಡ್ಸ್. ನೀನ್ ಎಷ್ಟು ಸತಿ ಅತ್ತಕ್ಕ?
ನಾನು ಮೂರ್ ಸರಿ ಹತ್ತಿದ್ದೀನಿ.
ಮೂರ್ ಸತಿ. ಅಮ್ಮ, ಫಿಲಮ್ ಹೆಂಗಿತ್ತಮ್ಮ? ನಿಜ ಹೇಳಮ್ಮ, ನಿಂಗೆ ಇಷ್ಟ ಆಯ್ತಾ ಇಲ್ವೋ? ಇಷ್ಟ ಆಗ್ಲಿಲ್ವಾ ದೊಡಮ್ಮ ನಿಂಗೆ?
ನಾನು
ಹಾ, ಹೆಂಗಿತ್ತು ಹೇಳ್ ದೊಡಮ್ಮ.
ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ದೊಡಮ್ಮ? ಲವ್ ಸ್ಟೋರಿ ಚೆನ್ನಾಗದೆ, ನಿಮ್ಮ ವಯಸ್ಸಿನವ್ರಿಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ನನಗೆ ಇಷ್ಟ ಆಯಿತು. ಬಟ್ ಏನಂದರೆ ಸ್ವಲ್ಪ ಅಲಿಯೋದೇ ಜಾಸ್ತಿ, ಅಲ್ಲೋಗಿ ಇಲ್ಲೋಗಿ ಇಲ್ಲೋಗಿ ಇರೋದು, ಹೀರೋ ಹೀರೋಯಿನು ಜೊತೇಲಿರೋದು ತುಂಬ ಕಡಿಮೆ.
ಇವಳು ಯಾಕಿಲ್ಲ
ಬಟ್ ನನಗೇನೋ ಇಷ್ಟ ಆಯಿತು. ನಾನು ಹತ್ಬಿಟ್ಟೆ ಫ್ರೆಂಡ್ಸ್, ಎರಡು ಸಲ ಹತ್ತೆ. ತುಂಬ ಒಂಥರ ಎಮೋಷನಲ್ ಆಗಿ ಹೋಗ್ಬಿಟ್ಟೆ. ಅದು ಫಿಲ್ಮು ಅಂತ ಗೊತ್ತು, ಬಟ್ ಗೊತ್ತಿದ್ರು ಕೂಡ ಎಮೋಷನಲ್ ಆದೆ.
ಎತ್ಕೊಂಡ್ ನಡೀರಿ ದಾಸರಳ್ಳಿ.
ಸೊ ಇವಾಗ ಬನ್ನಿ ಹೋಗೋಣ. ಋತು ಹಸ್ವಾಗ್ತಿದ್ಯಂತೆ, ಏನಾದರೂ ಕೊಡಿಸ್ಬೇಕು ಅವಳಿಗೆ ತಿನ್ನಕ್ಕೆ. ಇವಾಗ ದಾಸರಳ್ಳಿ ಹೋಟ್ಲಿಗೆ ಬಂದವ್ರು, ರೈತನ ಅರಮನೆ ಅಂತೆ. ಸೊ ಇಲ್ಲಿ ಊಟ ಮಾಡೋಣ ಅಂತ ಹೇಳಿ.
ಸಪ್ರೇಟ್ ಕೊಡಿ. ದೋಸೆ ಕೇಳಿದ್ರೆ ಆ್ಯಕ್ಚುಲಿ ದೋಸೆ ಇಲ್ಲ ಅಂತ ಹೇಳಿ ಅವ್ರಿಗೆಲ್ಲ ಊಟ, ಕೃತುಗ್ ಇಡ್ಲಿ, ನನಗೆ ಮಾತ್ರ ಫ್ರೈಡ್ ರೈಸ್ ತಗೋತಾ ಇದ್ದೀನಿ.
ಚೆಲ್ಕೋತಿ ಮೇಲೆ.
ಅಯ್ಯೋ, ಮೊಸ್ರ ಇಡ್ಲಿ ತಿನ್ನೆ. ಮೊಸ್ರನ್ನಕ ನೀನ ಕೊಟ್ಟಿದ್ದು ಅಮ್ಮ. ಅವಳು ಇಡ್ಲಿ ತಿನ್ಲಿ, ಸುಮ್ಮನಿರಮ್ಮ.
ಮೊಸರನ್ನ ತಿಂದೇ ಇಲ್ವಲ್ಲ ಅವಳು.
ರೀಚ್ ಅದು 4:30. ಅಪ್ಪ, ನಂಗಂತೂ ಸೆಕೆ ಸೆಕೆ. ಒಂದು ಕಡೆ ಫ್ಯಾನ್ ಹಾಕೊಂಡು ಮಲ್ಕೋಬೇಕು, ಅರ್ಧ ಗಂಟೆ ಮಲ್ಕೊಬಿಡ್ಬೇಕು. ಆಮೇಲಿಂದ ಎದ್ದು ಟೀನೋ ಕಾಫಿನೋ ಕುಡಿದ್ರೆ ಆಯ್ತದೆ. ಇದೊಂದು ಬ್ಯಾಗ್ ಒಂದು ಆಗಲ್ಲಪ್ಪ, ಬೆಂಗಳೂರಲ್ಲಿ ಓಡಾಡೋಕ್ಕಾಗೋದಿಲ್ಲ ಸೀರಿಯಸ್ಲಿ. ನಮ್ಮ ಕೃತು ಕತೆ ನೋಡಿ ಇಲ್ಲಿ. ಡೋಳು ನಾ ಎತ್ಕೊ ಎತ್ಕೊ ಅಂತ ಈ ಕಡೆಯಿಂದ ಡೌನು ಹೋಗ್ಬೋದು, ಆ ಕಡೆಯಿಂದ ಅಪ್ಪು ಹತ್ತಕ್ಕಾಗಲ್ಲ. ಇಳಿ ಅಂತ ಹೇಳಿದ್ರು ಇಳಿತಾ ಇಲ್ಲ. ನಮ್ಮ ಅಮ್ಮಂಗೆ ಹಠ ಮಾಡಿ ನಮ್ಮ ಅಮ್ಮನ ಎತ್ಕೊ ಎತ್ಕೊ ಅಂತ ಹತ್ಕೊಂಡು ಎತ್ತಿಸ್ಕೊಂಡವಳೆ. ತಂಗಿ ಬಂದು ಏನು ಹೆಲ್ಪ್ ಮಾಡಿಕೊಟ್ಟಿಲ್ಲ. ಅನ್ನಕ್ಕೆ ಇಟ್ಟಿದ್ದೀನಿ, ಟೊಮೊಟೊ ಗೊಜ್ಜು ಮಾಡಿದೆ. ಅಲ್ಲಿ ನೋಡಿ, ಸ್ವಲ್ಪ ಕೈಮಾ ಇತ್ತು ಬೇಯಿಸಿಟ್ಟೆ, ಮಟನ್ ಸಾಂಬಾರಿತ್ತು ಬೇಯಿಸಿದೆ, ಚಿಕನ್ ಇತ್ತು ಬೇಯಿಸಿದೆ. ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಇತ್ತಲ್ಲ, ಅದನ್ನೆಲ್ಲ ತೊಳೆಯೋಕೆ ಹಾಕ್ದೆ. ಚಿಕ್ಕ ಚಿಕ್ಕದು ಬೇಯಿಸ್ಬಿಟ್ಟು ಬೇಯಿಸ್ಬಿಟ್ಟು ಚಿಕ್ಕ ಚಿಕ್ಕ ಪಾತ್ರೆಗೆ ಹಾಕ್ದೆ ಚಿಕನ್ ಮಟನ. ಪಾತ್ರೆ ಎಲ್ಲ ಜೋಡಿಸಿಟ್ಟೆ, ಒಲೆ ಎಲ್ಲ ಕ್ಲೀನ್ ಮಾಡಿದೆ, ಶೆಲ್ಫ್ ಎಲ್ಲ ಕ್ಲೀನ್ ಮಾಡಿದೆ. ಬಂದು ಈಗ ಹಾಕೊಂಡು ಊಟ ಮಾಡ್ತಾವಳೆ. ಇದು ಮಧ್ಯಾಹ್ನದ ಅನ್ನ ಆಯಿತು, ಸ್ವಲ್ಪ ನೀರು ಹಾಕಿ ಕೂಗಿಸ್ದೆ. ತಂಗ್ಳನ್ನ ತಿನ್ನೋಕ್ಕಾಗಲ್ಲ, ಬಿಸಿ ಬಿಸಿ ಇರಲಿ ಅಂತ. ನಿಧಾನಕ್ಕೆ ತಿನ್ನಮ್ಮ.
ಸುಟ್ಟ.
ಸುಟ್ಟ ನಿಧಾನಕ್ಕೆ ತಿನ್ನು, ಎಲ್ಲಿ ಓಡಾಯ್ತದೆ.
ಮಟನ್ ಸಾರು ಚೆನ್ನಾಗೈತೆ.
ಹ್ಞೂ, ಬೇಯಿಸಿದ್ದೀನಲ್ಲ, ಅದಕ್ಕೆ ಹಾಕೊಂಡು ತಿನ್ನು. ಒಂದು ನನ್ನ ಬ್ಲಾಗಲ್ಲಿ ಏನಾದ್ರು ಮಾತಾಡೆ ಒಂಚೂರ.
ಎಲ್ಲ ತಿನ್ನೋಣ ಬನ್ನಿ.
ಹಾಂ.
ಹುಳಿ ಹುಳಿ.
ಹೋಗದಾ?
ಹೋಗಿರಲ್ಲ.
ಏನಪ್ಪ ಗೊತ್ತಿಲ್ಲ, ಏನು ಅಷ್ಟೊಂದು ಇಲ್ಲ. ಅಮ್ಮಂಗೆ ತೋರಿಸು, ಬೇಯಿಸಿದ್ವಲ್ಲ ಬೆಳಗ್ಗೆ, ಪೀಸ್ ಚೆನ್ನಾಗತ್ತಾನೆ. ಅಮ್ಮಂಗೆ ಒಂಚೂರು ತೋರಿಸು, ಅಮ್ಮಂಗೆ ಗೊತ್ತಾಯ್ತದೆ ಪರ್ಫೆಕ್ಟಾಗಿ. ಹೋಗಿ ತೋರಿಸು. ಪಾತ್ರೆ ತೊಳೆದಿಟ್ಬಿಟ್ಟು ಬರ್ತೀನಿ. ನೀನು ಜೋಡಿಸು ಆಯ್ತಾ, ನಾನು ತೊಳಿತೀನಿ. ಇವಾಗ ಫೋನ್ ತೆಗೀತು ಅಂದ್ರೆ ನಗಾಡ್ತದೆ. ಒಬ್ಬಿಟ್ಟದು ಹೂರ್ಣ ಫ್ರಿಡ್ಜ್ಗೆ ಇಟ್ಟಿದ್ವಲ್ಲ, ಯಪ್ಪ, ಅದನ್ನು ಒಬ್ಬಿಟ್ಟು ಬೇಯಿಸೋಕ್ಕೆ ಅಂದ್ಬಿಟ್ಟು ಬೇಯಿಸ್ತಾ ಇದ್ದೀವಿ ಫ್ರೆಂಡ್ಸ್. ಟೈಮ್ ಆಲ್ರೆಡಿ 9 ಗಂಟೆ. ನಾನು ಒಂದೆರಡು ರೌಂಡ್ ವಾಕಿಗೆ ಬಂದೆ. ಕೃತುದು ಊಟ ಆಯಿತು. ಹಾಯ್ ಮಾಡು ಕೃತು. ಊಟ ಆಯಿತು, ನಾನಿನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕು. ಅದೇ ಒಬ್ಬಿಟ್ಟು ಬೇಯಿಸ್ಬಿಟ್ಟು ಊಟ ಮಾಡೋಣ ಅಂತ. ಮಧ್ಯಾಹ್ನ ಅಲ್ಲಿ ಹೋಟ್ಲಲ್ಲಿ ಊಟ ಮಾಡಿದ್ದೆ, ಫ್ರೈಡ್ ರೈಸ್ ತಿಂದಿದ್ದೆ, ಇನ್ನೂ ಅರಗಿಲ್ಲ.
ನಾನು ಅಮ್ಮಂಗೆ ಬ್ಲೌಸ್ ಹೊಲ್ದಿದ್ನಲ್ಲ, ಅದ್ರಲ್ಲಿ ಸೀರೆ ತಗೊಂಡು ಫಿಕ್ಸೆಡ್ ರೇಟು.
ಸಾಲಿಗಂತೂ ಪರವಾಗಿಲ್ಲ ಕನಕ ಸೀರೆ. ಬಾ, ಈಗ ಹಬ್ಬಕ್ಕೆ ನೀವು ಬಟ್ಟೆ ತಗೊಳ್ಳೋದಾದ್ರೆ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ. ನಂಗೆ ಇರು ಒಂದು ವಿಡಿಯೋ ಮಾಡಿದಾಗ ಶಾಪಿಂಗ್ ವಿಡಿಯೋ, ಗೈಸ್ ಸೀರೆ ತಕತ್ತವ್ರೆ, ಮಿಕ್ಕಿಗೆ ಸಾರಿ ತಿಂಗ್ ಡ್ರೆಸ್ ತಕತ್ತವ್ರೆ ನೋಡಿ ಇಷ್ಟು ದುಡ್ಡು ಕೊಟ್ಟು ಅಂತ ನಂಗೆ ವ್ಲಾಗ್ ಮಾಡ್ಕೊಂಡು ಸಾಲಿಗಂದ್ರೆ
ಹೋದ್ ಸಲ ದೀಪಾವಳಿ ಹಬ್ಬದಿಂದ ಒಂದು ಬರ್ತದೆ.
ಕಾಯಿ ತಾಳೆ.
ನಾನು ಅವತ್ತು ಕೆರಿತೈತೆ ಕಡ್ಕೊಡೆ.
ಆನ್ ಮಾಡು. ಏನಂತ ಅವಾಗ ಕಡಿತಾದೆ ಕೆರ್ಕೊಡು ಅನ್ನಕ್ಕೆ ಕೆರ್ಕೊಡು ಕಡಿತಾದೆ ಅಂತ ಏನು ಏನು?
ಕೆರಿತೈತೆ ಕಡ್ಕೊಡು ಅಂತ, ಕೆರಿತೈತೆ ಕಡ್ಕೊಡು ಅಂತ ಕಾಲ್ ಕೊಟ್ಬಿಟ್ಟು.
ನಾನು ಏನಾದ್ರು ತಗೋಬೇಕಂದ್ರೆ ನಿಂಗೆ ಫೋನ್ ಮಾಡ್ತೀನಿ.
ಇಲ್ಲೇ ಐತಲ್ಲಕ್ಕ, ಓಡ್ ಬಂದ್ಬಿಡು ಕಟ್ಟೆಪುರ. ಓ, ಕರೆಕ್ಟ್ ಕರೆಕ್ಟ್.
ತಗೋತೀನಲ್ಲ ಅಕ್ಕ, ಬಾರಕ್ಕ ಅಂತೀನಿ, ಬಂದ್ಬಿಡು. ನೀನೇನಾದ್ರು ಏನಾದ್ರು ಆ ಕಡೆ ರಂಗಪುರ ಅರ್ಕುಗುಡ್ ಹೋಗ್ಬೇಕು ಅಂದ್ರೆ ಬರ್ತೀನಿ.
ವ್ಲಾಗ್ ಮಾಡಕ್ಕೆ.
ಅಂದ್ರೆ ಸಾಲಿಗ್ರಾಮದಲ್ಲಿ ಏನಾದ್ರು ಪರ್ಚೇಸ್ ಮಾಡ್ಬೇಕು ಅಂದ್ರೆ ನಮ್ಮ ಮನೆಗೆ ನೀನ್ ಬರ್ಬೇಡ, ನಿಮ್ಮ ಅಮ್ಮ ಬೈತದೆ ಅಂದ್ರೆ. ಬಂದ್ಬಿಟ್ಟು ಕಳ್ಸೋದಿಲ್ವಲ್ಲ ನಮ್ಮ ಈಗ ಮತ್ತೆ ಸಂಜೆ ಹೊತ್ತಿಗೆ ಎಲ್ಲೇ ಇದ್ರು ಹೋಗ್ಬೇಕು, ಅದಕ್ಕೆ ಉಳ್ಕೊಳಕ್ ಆಗೋದಿಲ್ವಲ್ಲ. ಈ ಸಾಲಿಗ್ರಾಮಕ್ಕೆ ಬಂದು ಬಟ್ಟೆ ಗಿಟ್ಟೆ ಏನಾದ್ರು ತಗೊಳ್ಳೋದಿದ್ರೆ ಹಂಗೆ ತಕೊಬಿಟ್ಟು ನಾನು ಬರ್ತೀನಿ.
ಇದು ಓಪನ್ ಮಾಡವ ನಿಕ್ಕಿ, ಅದು ಓಪನ್ ಮಾಡವ ತಳ್ಳಂಗೆ ಕೈಲಿ.
ಇದ್ರಲ್ಲಿ ಲಾಕ್ ಆಗದ?
ಇಲ್ಲ ಇಲ್ಲ, ಬಿಗಿಯಾಗಿ ತಳ್ಬೇಕದ್ನ.
ಅಕ್ಕ, ನೋವಾಯ್ತದ. ಇವಾಗ ಒಬ್ಬಿಟ್ಟು ಬೇಯಿಸ್ತಾ ಇದೀವಿ ಅಂತ ಹೇಳಿ. ನಿಕ್ಕಿನೂ ತೆಗಿ, ಅವನೇನ್ ಹೆಣ್ಣ ನಾಚ್ಕೋತಾನಲ್ಲ.
ಯಾವ್ದಾದ್ರು ಹುಡುಗಿ ಇದ್ರೆ ನೋಡಿ.
ಇನ್ನು ಈಗ 9ನೇ ಕ್ಲಾಸು ಫ್ರೆಂಡ್ಸ್, ಇನ್ನೊಂದು 10 ವರ್ಷ ಆಮೇಲೆ. ಏನಪ್ಪಾ, ಒಬ್ಬಿಟ್ಟು ಬೇಯಿಸ್ತಾ ಇದೀವಿ ಫ್ರೆಂಡ್ಸ್. ನಮ್ಮ ದೊಡ್ಡಮ್ಮ ಬೇಯಿಸ್ಬೇಕು ಅಂತ ನಾನು ಇನ್ನೂ ಊಟ ಮಾಡ್ತಾನೆ ಬೇಯಿಸ್ತಾ ಇದೀನಿ ಫ್ರೆಂಡ್ಸ್.
ಚೆನ್ನಾಗಿ ತಿಂದಿರ್ತಾಳೆ ಅದು ಇದು.
ಅವ್ವ ಫ್ರೈಡ್ ರೈಸ್ ಅಷ್ಟೇ ತಿಂದಿದ್ದು ಅಲ್ವಾ?
ಏನ್ fried rice?
Vegetable fried rice.
ಅಯ್ಯ, ಅದು ತಗೊಳಕ್ ಏನಾದ್ರು ಬೇರೆ ತಗೊಳ್ಳಿ.
ಜಾಸ್ತಿ ಕಾಸ್ಟ್ಲಿ ಬಜೆಟ್, ನಮ್ಮ ಬಡ್ಜೆಟ್
100 100 ರೂಪಾಯಿ ಒಬ್ಬೊಬ್ಬರು ಬಜೆಟಾ?
ಇವು 80 ಊಟ, ಪೂರಿ ಪಲ್ಯ ಎಲ್ಲ.
ಅವ್ವ ಬಂದಿತ್ತಾ?
ಹಾ. ಪಾಪುಗೆ ಇಡ್ಲಿ, ನನ್ಗ ಅನ್ನ ಸಾಂಬಾರ್ ಸ್ವಲ್ಪ ಹೋಗಲ್ವಲ್ಲ ಅಂದ್ಬಿಟ್ಟು ಅದುವೇ ಮಶ್ರೂಮ್ ನೋಡ್ದೆ, 150 ಎಷ್ಟು.
ಅನ್ನ ಸಾಂಬಾರೇ ಚೆನ್ನಾಗಿರ್ತದೆ ಮದುವೆ ಊಟ ತರ.
ಯಾಕಂದ್ರೆ ಮೊಸರು ರಸಮ್ ಎಲ್ಲ ಕೊಟ್ಟಿರ್ತಾರಲ್ಲ, ಬಟ್ ನನ್ಗೇನೋ ಹೋಗಲ್ಲ.
ಪಿಕ್ಚರ್ ಅರ್ಧ ಇಂಗ್ಲೀಷಾ?
ಸ್ವಲ್ಪ ಇದು ಯಾವ್ದಕ್ಕ? ತಮಿಳ.
ಕಾಂತಾರ 2 ಬತ್ತೈತೆ, ನೋಡ್ಬಿಡದೆ ಮುಂದಿನ ತಿಂಗಳಿಗೆ.
ಅಕ್ಕ ಬರ್ತೀಯಾ? ನಾನು ನಿಂಗೆ ಫೋನ್ ಮಾಡ್ತೀನಿ ಸಾಲಿಗ್ರಾಮ್ಗೆ.
ಬತ್ತು.
ಸಾಲಿಗ್ರಾಮದಲ್ಲಿ ಡ್ರೆಸ್ ತಗೋಬೇಕು ನಾನು.
ಹ್ಞೂ, ಬಾರಕ್ಕ ಅಕ್ಕ.
ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Good morning, welcome back to my new vlog. ನಾನು 9:57ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುಮಕ್ಕ, ಅಮ್ಮ ಅವರೆಲ್ಲ ಹೊರಟಿದ್ದಾರೆ. ನಿಕ್ಕಿ, ನಾನು, ಅವ್ವ, ಕೃತು ಉಳ್ಕೊತೀನಿ. ನಮ್ಮ ದೊಡ್ಡಮ್ಮ ಸುಮಕ್ಕಂಗುವೆ ಅಮ್ಮಂಗುವೆ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಏನು ಕೊಡ್ತಾ ಇದ್ದಾರೆ ಬನ್ನಿ ನೋಡುವ. ಒಂದು ರೊಕ್ಕೆ ಪೀಸು, ಒಂದು ಸೇಬಣ್ಣಿ ಕೊಡ್ತಾ ಇದ್ದಾರೆ. ತಗೊಂಡೋಗಮ್ಮ, ಕೊಟ್ರವ.
ಬೇಡ, ಏನ್ ಮಾಡಕ್ಕೆ? ಬೇಡ ಬೇಡ, ಏನ್ ಮಾಡಕ್ಕವ?
ಆ ಹೂವೇ ಪುಟಾಣಿ ಎಲೆ ಬಿಡವ, ಬೇಡ, ಸಣ್ಣ ಸಣ್ಣ ಚಿಗ್ರೆ.
ಬಾ, ಊರಿಗೆ ಬಂದಾಗ ಹಬ್ಬಕ್ಕೆ ಆಂಟಿ ಫೋನ್ ಮಾಡ್ತೀನಿ ಬಾರ ಸುಷ್ಮಾ.
ನೀವೇ ಮುಂಡರ್ಗೆ ತಿಂಗಳು ನಾವು ಹಬ್ಬನೇ ಮಾಡಲ್ವಲ್ಲ ಈ ವರ್ಷ. ಕೃತು ರೌಂಡ್ ಹೋಯ್ತಾವಳೆ ಫ್ರೆಂಡ್ಸ್ ಬುಲೆಟಲ್ಲಿ ನಮ್ಮ ಅಣ್ಣನ ಜೊತೆ. ಕೃತು ವಾಪಸ್ ಬರ್ಬೇಕು ಕಣ್ ಕೃತು. ಅಣ್ಣನ ಹಾಸ್ಪಿಟ್ಲ್ ಕರ್ಕೊಂಡು ಹೋಯ್ತಿರೋದು ನಿಕ್ಕಿ ಅಣ್ಣನ ಚುಚ್ಚಿ ಮಾಡ್ಸೋಕ್ಕೆ. ಚಂಗ್ಲು
ಕೆಲಸ ಎಲ್ಲ ಮಾಡಿಸ್ತು.
ನಾನು ಬೇಜಾರು ಮಾಡ್ಕೋತೀನಿ, ನಾನು ಕೆಲಸ ಮಾಡ್ತೀನಿ ತಾನೆ. ಯಾಕೆ ಅಳ್ತೀಯವ? ಹೂ ಮೊಮ್ಮಗಳು ಅಳ್ತಾಳೆ ಅಂತ. ಅವ್ವ ಅವು ಅಳ್ತಾದ ನೋಡಮ್ಮ ಇಲ್ಲಿ. ಎಷ್ಟೇ ಆದ್ರೂ ಮಕ್ಕಳು ಮೊಮ್ಮಕ್ಕಳು ಹೋದ್ರೆ. ಹ್ಞೂ ಅವೇ ಕರಿವೆ.
ಇಲ್ಲೇ ಇದ್ರೆ ನೀರು ಡೈರೆಕ್ಟ್ ಕರ್ಕಬ.
ಅಕ್ಕ ಆ ಕಡೆ ಸ್ಟಾಪ್ ಕೇಳಿರಿ ಅಕ್ಕ. ಬತ್ತಿಯಮ್ಮ? 4 ಗಂಟೆ ಅಷ್ಟರೆಲ್ಲ ಹೋಯ್ತೀರಿ ಮನೆಗೆ. ಬತ್ತೀರಕ್ಕ? ಬತ್ತಿಯಮ್ಮ? ಅಣ್ಣನ ಜೊತೆನೆ ಹೋಗಿದ್ಲು ನಿಕ್ಕಿಗೆ ಬಟ್ಟೆ ತಗೊಡಕ್ಕೆ ಅಂತೇಳಿ ಕರ್ಕೊಂಡೋಯ್ತಲ್ಲ ಬೆಳಗ್ಗೆ. I bag pink colour ತೆಗೆಸ್ಕೊಂಡಿದ್ಯಲ್ಲ ಬಟ್ಟಿದೆ ಎಲ್ಲ ತೋರಿ ಹೆಂಗ್ತದು ಏನು? ಅಯ್ಯ ನೀನೇ ಕೇಳ್ದ ಮಾಮನೆ ತಕೊಡ್ತಾವ?
ಮಾಮನೆ ತಕೊಡ್ತು.
ನೀನ್ ಯಾಕೆ ತಗಸ್?
ನಾನು ಬ್ಯಾಗ್ ತಗ್ಸ್ಕೊಂಡೆ.
ಅಣ್ಣ ಹಾಂ
ಅಣ್ಣ ಬಟ್ಟೆ ತಕೊಡ್ತು ಮಾಮ ಬೇಡ ಅಂತು.
ಹಾಂ
ಒಂದು ಪ್ಯಾಂಟ್, ಎರಡು ಪ್ಯಾಂಟ್ ತಕೊಡ್ತು.
ಹೌದಾ?
ತಗೊಂಡಿರೋದು ನಾನು ತಗ್ಸ್ಕೊಂಡಿಲ್ಲ.
ಎಲ್ಲ ಏನಂತ ಕೊಟ್ಟದೆ ಮಾಮ? ಜಾಮೆಟ್ರಿ ಬಾಕ್ಸ್ ಹ್ಯಾಪಿ ಎಲ್ಲ ದೊಡ್ಡಮ್ಮ ಓಪನ್ ಮಾಡಿ.
ಹ್ಯಾಪಿ ಚೆನ್ನಾಗಿ ತೋದ ಹಾಕ್ಬೇಡ ನಂಗೆ.
ಕೃತಿ ಇವೆಲ್ಲ ತಕೊಂಡೋದ್ರೆ ಅಕ್ಕಪಕ್ಕದಲ್ಲಿರೋರು ಕತ್ಕೊಂಡೋಯ್ತಾರೆ. ದೊಡ್ಡ ಪಪ್ಪ ಗಂಟ ತಕೊಂಡೋಗ್ಬೇಡ. ಅದು ಎಷ್ಟೋ ಗೊತ್ತಿಲ್ಲ, ಇಲ್ಲಿ ರೈಟ್ ಇಲ್ಲ, ರೈಟ್ ಇಲ್ಲ. ಎಲ್ಲ ಏನಂತ ಕೊಟ್ಟದೆ ಮಾಮ? ಚೆನ್ನಾಗದೆ. ಇದೇನು ಚಿನ್ನು ಸ್ಕೆಚ್ ಪೆನ್ಗಳ ಏನೇ ಇದು? ಸ್ಕೆಚ್ ಪೆನ್ ಇದು, ಜಾಮಿಟ್ರಿ ಬಾಕ್ಸು ಇದು. ಹೂ ಬಂಗಾರಿ ಎಲ್ಲ ಬಂದೋಕನೋ. ಎಲ್ಲ ಕೊಡು, ಎಷ್ಟಾಗದೆ ಬಿಲ್ಲು?
ಏಕೆ?
ನಮ್ಮ ಮಾಮ ತಗೊಟ್ಟಿರೋ, ನಮ್ಮ ಮಾಮದು ಅದು.
400, 500 ರೂಪಾಯಿ, 400, 416 ರೂಪಾಯಿ ಆಗಿದೆ. ಯಾಕೆ ಇವು ಮೂರಕ್ಕೆ? ಬ್ಯಾಗ್ ಎಷ್ಟು?
ಬೇರೆ ಅಂಗಡಿ ತಗೊಂಡಿರೋದು ಬ್ಯಾಗು.
ಹೌದಾ? ಕೊಟ್ಟಿದ್ದು ಯಾವ ಮಾಮ? ಯಾವ ಮಾಮ?
ಪ್ರವೀಣ್ ಮಾಮ. ಲೇ ಸರಬರ್ಗಳು.
ಉಪ್ಪ, ಎಷ್ಟೊಂದವಿ ಮುದ್ದ ಮುಂತವು. ಇವೇನಿದು? ಇದೇನಮ್ಮ ಇದು? ಅಳ್ಸರಬ್ಬರು. ಚಿನ್ನು, ಅಜ್ಜಿ ಎಲ್ಲ, ಸುಮಮ್ಮ, ನಿಕ್ಕಿ ಅಣ್ಣ, ಜಾಂಕಜ್ಜಿ ಎಲ್ಲ.
ಚಿಕ್ಕ ಬರನಾಗ.
ಹಾ.
ಇಲ್ಲಿ ಒಳದ ಬರು.
ಪಪ್ಪಿ ಕೊಟ್ಬಿಟ್ಟು ಬಾಯ್ ಮಾಡ್ದಾ? ಪಪ್ಪಿ ಕೊಟ್ಟ ಇಲ್ಲ?
ಸರಬರ್ಗಳು ಇದು ಇದು.
ಅದು ಜಾಮಿಟ್ರಿ ಬಾಕ್ಸ್ ಓಪನ್ ಮಾಡೋ ನಿಂದ ಹೊಸದು.
ಇದೊಳಗೆ ಹಾಕೊಂಡಿರ್ತೀನಿ ಪೆನ್ಸಿಲ್.
ಆ ಹಿಡ್ಸಲ್ಲ ಬಂಗಾರ, ಹಿಡ್ಸಲ್ಲ.
ಅದಕ್ಕೆ.
ಹಾಂ, ಕ್ರೈಯನ್ಸು ಎಲ್ಲ ಅವಲ್ ಬಂಗಾರಿ ನಿನ್ನ ಹತ್ರ.
ಹಿಂಗೆ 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 ಪೆನ್ಸಿಲ್ಗಳು.
ಬುಡಮ್ಮ, ಹರಗ್ಬೇಡ ಬಂಗಾರ.
ಇದೊಳಗೆ ಹಾಕಿರ್ತೀನಿ.
ಬೇಡ, ಅದ್ರಲ್ಲೇ ಇರು, ಬುಡ್ಲಿ ಅಚ್ಚಿ, ಅದ್ರಲ್ಲೇ ಇರು. ಅದು ಪೆನ್ಸಿಲ್ ಒರೆಯೋದು ಕಣವ. ಏನೇನು ಬೇಕು ಎಲ್ಲ ಬಂದವಲ್ಲ ಕೃತಂಗೆ. ಏನೇನು ಡ್ರಾಯಿಂಗ್ ಕಿಟ್ ಅಂತಿದ್ದು.
ಮರದ ಬರು.
ಬ್ಯಾಗಿಗೆ ಎಕ್ಸ್ಟ್ರಾ, ಬ್ಯಾಗಿಗೆ ಎಷ್ಟೋ ಗೊತ್ತಿಲ್ಲ. ಹಾಂ.
ಮರ ಬಂಡರು.
ಹ್ಞೂ, ಎಲ್ಲನೂ ಹರಿಬಿಡ, ಎತ್ತಿಡು ಮಗ್ನೆ, ನಾವು ಸ್ನಾನ ಮಾಡ್ಕೊಳ್ಳೋಣ ಇಬ್ರು.
ಇವೆಲ್ಲ ಹಿಂಗೆ ಇಡ್ತೀನಿ.
ನೀನೇ ಕೇಳ್ದೆ, ಮಮ್ಮ ತಕೊಡ್ತು.
ನಾನು ತಗೊಟ್ಟು.
ಅಲ್ಲ, ಹೋಗ್ಬೇಕಾರೆ ಬ್ಯಾಗ್ ತಗೋಬೇಕು ಅಂತಿತ್ತಲ್ಲ, ಅದಕ್ಕೆ ಒಟ್ಟಿಗೆ ತಗೊಬಂದದೆ. ನೀ ಕೇಳಂಗ್ ಬಟ್ಟೆನಾ?
ಬಟ್ಟೆ ತೆಗೆದು ಕೊಟ್ರ?
ಹೇಗೆ ರೆಡಿ ಆಗಿದ್ದಾಳೆ ಬಾಯ್ಲಿ ಕೃತು, ಕೃತು, ಕೃತು ಬಾ. ಹೇಗೆ ರೆಡಿ ಆಗಿದ್ದಾಳೆ ನೋಡಿ. ಇದೆಲ್ಲ ಅವ್ರ ಅಮ್ಮಂದು ಚಾಂದಮ್ಮನ ಮದುವೆ ಐತದಲ್ಲ, ಅವಾಗ ಹಾಕೋತಾಳಂತೆ. ಈಗೆಲ್ಲ ಎತ್ತಿಡಬೇಕು. ನಾವು ಗುರುವಾರ ಮಾಡೇ ಇಲ್ಲ ಫ್ರೆಂಡ್ಸ್, ಕರೆಂಟ್ ಹೋಗ್ಬಿಟ್ಟೈತೆ. ಗೀಸರ್ ಆನ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಪ್ರವೀಣಣ್ಣೆ ತಣ್ಣೀರಲ್ಲೇ ಸ್ನಾನ ಮಾಡ್ಕೊಂಡು ಹೊರಗಡೆ ಹೋಗ್ತೈತೆ. ಮಾಡ್ತೀನಿ. ಅಮ್ಮವ್ರು ಹೋದ್ರಲ್ಲ, ಒಂಥರ ಬೇಜಾರು. ಮಾಡ್ಕೊಳ್ಳೋಣ ಅಂತಿದ್ದೆ, ಅಷ್ಟ್ರಲ್ಲಿ ಕರೆಂಟೇ ಹೋಯಿತು. ಸುಮಾರು ಹೊತ್ತಾಯಿತು ಕರೆಂಟ್ ಹೋಗಿ, ಬಂದೇ ಇಲ್ಲ. ನಾನು ತಲೆಗೆಲ್ಲ ಎಣ್ಣೆ ಹಾಕ್ಕೊಂಡೆ ಸ್ನಾನ ಮಾಡೋಣ ಅಂತ ಮಾಡೇ, ಕರೆಂಟೇ ಇಲ್ಲ ಗೀಝರ್ ಹಾಕೊಳ್ಳೋಕೆ. ಇವಾಗ ಏನು ಹುಣಸೆ ಹುಳಿ ಮಾಡಿ ರೈಸ್ ಮಾಡಿದೆ. ನೈಟ್ ಏನಾದರೂ ಸಾಂಬಾರು ಮಾಡ್ಕೋಬೇಕು. ಹಣೆಯ ಮೊಸರು ಬೇಕು, ಮೊಸರು ತಗೊಬಾ ಅಂತೂ, ಅದಕ್ಕೋಸ್ಕರ ಮೊಸರು ತರಕ್ಕೆ ಹೋಗ್ತಾ ಇದ್ದೀನಿ. ಕೃತು ನೋಡಿದ್ರಲ್ಲ, ಆ ಥರ ಎಲ್ಲ ರೆಡಿ ಆಗಿದೆ. ಹೇಳ್ತಿದ್ದಾಳೆ ಸಣ್ಣ ಸೀರೆ ಬೇಕಂತೆ ಚಾಂದು ಮದುವೆಗೆ. ಮತ್ತು ಸಣ್ಣ ಸೀರೆ, ಇದು ಚೌಲಿ ಹಾಕ್ಕೊಂಡು, ಬೈತಲೆ ಬೊಟ್ಟು ಹಾಕ್ಕೊಂಡು, ಆ ಥರ ಸರಗಳೆಲ್ಲ ಹಾಕೋತಾಳಂತೆ. ಅದಕ್ಕೆ ಸರಿ ಬಿಡವ್ವ, ನಿಂಗೆ ಹೆಂಗೆ ಬೇಕೋ ಹಂಗೆ ರೆಡಿ ಮಾಡ್ತೀವಿ ಚಾಂದಮ್ಮನ ಮದುವೆಗೆ ಅಂತ ಹೇಳ್ತಾ ಇದ್ದೆ. ಇನ್ನು ಸದ್ಯಕ್ಕೆ ಇನ್ನು ಯಾರ ಮದುವೆಗಳು ಇಲ್ಲ ಅಲ್ವಾ ಅವಳು ಮಿಂಚಕ್ಕೆ. ಮಿಂಚಿದ್ರೆ ಅವ್ರ ಚಿಕ್ಕಮ್ಮನ ಮದುವೆಗೆ ಫುಲ್ಲು ಮದುವೆ, ಸಣ್ಣ ಮದುವೆ ಹುಡುಗಿ ಥರ ಅವಳು ಮಿಂಚಲಿ. ಅಯ್ಯೋ, ಮಳೆ ಬತ್ತೈತಲ್ಲ, ಮಳೆ ಬತ್ತೈತೆ. ಆವಾಗಲೂ ಹಾಗೆ ಸಡನ್ನಾಗಿ ಮಳೆ ಬಂತು. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂಥರ ಬೇಜಾರು, ಅಮ್ಮ ಅವರೆಲ್ಲ ಹೋದ್ರಲ್ಲ, ಹಾಗಾಗಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ನಾಳೆ ವ್ಲಾಗಲ್ಲಿ ಸಿಗೋಣ. ಬಾಯ್.